ಒನ್ ಪ್ಲಸ್ ಒನ್ ಮುಖೇನವಾಗಿ ಅಂಕಪಟ್ಟಿಯಲ್ಲಿ ಮೂವತ್ತೊಂದು ಕಂಡು ಬರ್ತಾ ಇದೆ. ಇನ್ನೂ ಕೂಡ ಎಸೆತಗಾರಿಕೆಯಲ್ಲಿ ಹತ್ತು ಎಸೆತಗಳು ಬಾಕಿ ಇದೆ. ದಂಡುಗಾರ ಸ್ಕೋರ್ ನೆಕ್ಕದು ಮೈನೆ ಪನ್ನೆ. ಚುಕ್ಕಿ ಎಸೆತ, ನಾಲ್ಕನೇ ಎಸೆತವನ್ನ ಎಸೆಯಬೇಕಾಗಿದೆ. ಅಂಕಪಟ್ಟಿಯಲ್ಲಿ ಮೂವತ್ತೊಂದು ಕಂಡು ಬರ್ತಾ ಇದೆ. ಅದ್ಭುತವಾದಂತ ಎತ್ತುಗಾರಿಕೆ, ಮತ್ತೆ ಒಂಟಿ ಓಟಕ್ಕೆ ಮಾತ್ರ ತೃಪ್ತಿ. ಮೂವತ್ತ ಎರಡು, ಎಂಟು ಎಸೆತಗಳು ಬಾಕಿ ಇದೆ. ತನ್ನ ಎಲ್ಲ ಮೈಬಲವನ್ನ ಒಗ್ಗೂಡಿಸಿಕೊಂಡು ಎಸೆತ ದಂಡುಗಾರ ದಾಳಿಯನ್ನು ಮಾಡ್ತಾ ಇದ್ದಾನೆ ಎಸೆತಗಾರನ ಎಸೆತಗಳಿಗೆ. ಆದರೆ ಸಿಂಗಲ್ ಏರಿಯಾದಲ್ಲಿ ಒಂದು ಅಂಕಕ್ಕೆ ಮಾತ್ರ ಸೀಮಿತವಾಗ್ತಾ ಇದೆ. ನೀತು ಅವರು ಈಗ ಬಲಶಾಲಿಯಾದಂತ ಮತ್ತೊಂದು ಎಸೆತ, ಯಾವುದೇ ರೀತಿಯಾದಂತಹ ಫೀಲ್ಡರ್ನ ಓಕೆ, ಎರಡು ರನ್ಗೆ ತೃಪ್ತಿ. ಏಳು ಎಸೆತಗಳು ಬಾಕಿ ಇದೆ. ಅಂಕಪಟ್ಟಿಯಲ್ಲಿ ಮೂವತ್ತ ನಾಲ್ಕು, ತರ್ಟಿ ಫೋರ್ ಒಂದು board, last seven ball to go. Neetu ಅವರ ಕೊನೆಯ ಎಸೆತ ಒನ್ ಪ್ಲಸ್ ಒನ್. ಗೂಟ ರಕ್ಷಕನ ವಿಫಲತೆ, ಅದೇ ರೀತಿ ಎಸೆತಗಾರನ ತಪ್ಪುಗಳು ದುಬಾರಿ ಆಗ್ತಾ ಬರ್ತಾ ಇದೆ. ತರ್ಟಿ ಸಿಕ್ಸ್ ಒಂದು ಬೋರ್ಡ್, ಒಂದು ಎಸೆತವನ್ನ ಇನ್ನೊಂದು ಬಾರಿ ಎಸೆಯಬೇಕು. ಬಲಶಾಲಿಯಾದಂತಹ ಹೊಡೆತ ನೇರವಾಗಿ ಡಕ್ಔಟ್ ಕಡೆಗೆ. ಇದರೊಂದಿಗೆ ಅಂಕಪಟ್ಟಿಯಲ್ಲಿ ಮತ್ತೆ ಆರು ರನ್ಗಳು ಏರಿಕೆಗೊಳ್ತಾ ಇದೆ. ಫೋರ್ಟಿ ಟೂ ಒಂದು ಬೋರ್ಡ್, ಆರು ಎಸೆತಗಳು ಬಾಕಿ ಇದೆ. ಕೆಪಿಎಲ್ ಆವೃತ್ತಿ ಹತ್ತರ ಈ ಒಂದು ಕ್ರೀಡಾಕೂಟದಲ್ಲಿ ಇಲ್ಲಿ ತನಕ ಐವತ್ತರ ಮೇಲೆ ರನ್ ಯಾವ ತಂಡ ಕೂಡ ಮಾಡಿಲ್ಲ. ಈ ಒಂದು ದಾಖಲೆಯನ್ನ ಸರಿದೂಗಿಸಬಹುದೇ ಸದರ್ನ ವಾರಿಯರ್ಸ್ ತಂಡ? ಎಂಟು ಓಟಗಳು ಮಾತ್ರ ಬೇಕಾಗಿದೆ ಈ ಒಂದು ಮೆಟ್ಟಿಲನ್ನು ಏರಲು. ಎಸೆತಗಾರಿಕಾ ವಿಭಾಗದಲ್ಲಿ ಮತ್ತೊಂದು ಎಸೆತಗಾರ ಅಮೀದ್ ಅವರು, ಹೊರಚೆಂಡಿನ ಎಸೆತಗಾರ. ಎಂಟು ಎಸೆತ ಎಂಟು ಓಟ ಬೇಕು ಅರ್ಧ ಶತಕಕ್ಕೆ. Forty two on the board, loss of two wickets. ನೆಲ ಕಚ್ಚಿದಂತ ಎಸೆತ ಚುಕ್ಕಿ ಆಗ್ತಾ ಇದೆ. Five balls to go. ಚುಕ್ಕಿ ಆಗ್ತಾ ಇದೆ. ಸನತ್ನವರು ಎದುರಿಸಬೇಕಾಗಿದೆ. ಎರಡನೇ ಎಸೆತ ನೆಲ ಕಚ್ಚಿದಂತ ಎಸೆತ, ಸ್ವಲ್ಪ ಮಟ್ಟಿಗೆ ಚೆಂಡು ಗಾಳಿಯಲ್ಲಿ ಯಾವುದೇ ರೀತಿ ಕ್ಷೇತ್ರ ರಕ್ಷಕ. ಫೋರ್ಟಿ ತ್ರೀ ಫೋರ್ಟಿ ಫೋರ್ಟಿ ನಾಲ್ಕು ಎಸೆತಗಳು ಬಾಕಿ ಇದೆ. ಅಮೀದ್ ಅವರು ಎಸೆಯಬೇಕಾಗಿದೆ ತನ್ನ ಕೂಟದ ಮೂರನೇ ಎಸೆತ. Forty three forty three ಮೂರನೇ ಎಸೆತ ಹಮೀದ್ ಅವರು ಆದರ್ಶ್ನವರಿಗೆ ಎರಡು ಷಟ್ಕವನ್ನ ಸಿಡಿಸಿದಂತ ಒಬ್ಬ ಆಟಗಾರ ಮತ್ತೆ ಬಲವಾದಂತ ಎತ್ತುಗಾರಿಕೆಯಲ್ಲಿ ಸ್ವಲ್ಪ ಮಟ್ಟಿಗೆ ವಿಫಲತೆ. ಅದೇ ರೀತಿ ಕ್ಷೇತ್ರ ರಕ್ಷಣೆ ಕೂಡ ಸ್ವಲ್ಪ ಮಟ್ಟಿಗೆ ವೈಫಲ್ಯ. ಒಂದು ರನ್ನಿನ ಸೇರ್ಪಡೆಯೊಂದಿಗೆ ಅಂಕಪಟ್ಟಿಯಲ್ಲಿ ನಲವತ್ತ ನಾಲ್ಕು. ಮೂರು ಎಸೆತಗಳು ಬಾಕಿ ಇದೆ ಹಮೀದ್ ಅವರ ಎಸೆತಗಾರಿಕೆಯಲ್ಲಿ ನಲವತ್ತ ನಾಲ್ಕು. ಈಗಾಗಲೇ ಇಲ್ಲಿ ತನಕ ನಡೆದಂತ ಪಂದ್ಯಾಕೂಟದಲ್ಲಿ ನಲವತ್ತ ಆರೇ ಮಾರುತಿ ಅಟ್ಯಾಕರ್ಸ್ welcome brothers ತಂಡದ ಪರವಾಗಿ ಮಾಡಿದಂತ ನಲವತ್ತಾರೇ ಬಹಳ. ಇದರೊಂದಿಗೆ ಅರ್ಧ ಶತಕ ಸಂಪೂರ್ಣ. ಇದರೊಂದಿಗೆ ಐವತ್ತು top score of K P L season ten. Ball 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 ರಡ್ಡು ಬಾಲ್. ಅದ್ಭುತವಾದಂತ ಎತ್ತುಗಾರಿಕೆ, ಉತ್ತಮವಾದಂತ ಕ್ಷೇತ್ರ ರಕ್ಷಣೆ. ಅಂಕಪಟ್ಟಿಯಲ್ಲಿ ಐವತ್ತ ಒಂದು ಬೃಹತ್ ಮೊತ್ತ. ಕೆಪಿಎಲ್ ಕ್ರೀಡಾಕೂಟದ ಹತ್ತರ ಆವೃತ್ತಿಯಲ್ಲಿ ತಂಡವೊಂದು ಗಳಿಸಿದಂತಹ ಬೃಹತ್ ಮೊತ್ತ ಐವತ್ತ ಒಂದು. ಇದೀಗ ತನ್ನ ಕೂಟದ ಕೊನೆಯ ಎಸೆತವನ್ನು ಎಸೆಯಬೇಕಾಗಿದೆ. ಮಿಸ್ಟರ್ ಹಮೀದ್ ಅವರ ನೆಲ ಕಾಚಿದಂತ ಎಸೆತ, ಒನ್ ಡಿಕ್ಲೇರ್. ಇದರೊಂದಿಗೆ ಐವತ್ತ ಎರಡು ಒಟ್ಟುಗೂಡ್ತಾ ಇದೆ ಖಾತೆ ಪಟ್ಟಿಯಲ್ಲಿ. ಎದುರಾಳಿ ತಂಡಕ್ಕೆ ಎನ್ ಕೆ ಬಿ ಗ್ಲಾಡಿಯೇಟರ್ಸ್ ತಂಡಕ್ಕೆ ವಿಜಯಕ್ಕೆ ಐವತ್ತ ಮೂರು ಬೇಕಾಗಿದೆ. Fifty three is one of the huge target in this ground. Fifty three. ಆಕ್ರಮಣಕಾರಿ ಆಟಕ್ಕೆ ಒತ್ತನ್ನು ನೀಡ್ತಾ ಇದ್ದಾರೆ ಇಲ್ಲಿ ನಿತೇಶ್ ದಂಡುಗಾರ. ಸೆನತ್ ಎಸೆಯಬೇಕಾಗಿದೆ ತನ್ನ ಕೂಟದ ಎರಡನೇ ಎಸೆತ ನಿತೇಶ್ನವರಿಗೆ. ಲೆಫ್ಟಿಗಳಿಗೆ ಅಡ್ವಾಂಟೇಜ್. ಈ ಬಾರಿ ಚೆಂಡು ಗಾಳಿಯಲ್ಲಿ, ಪ್ರಯತ್ನಗಳು ಬಹಳಷ್ಟು ಬೇಕು. ಒಂದು ಎರಡು ಓಟ, ಎರಡು ಎಸೆತ ಸಂಪೂರ್ಣ. ಅಲ್ಲಿ ಅವರು ಸಮಯ ಸಂದರ್ಭವನ್ನ ಎಲ್ಲ ಅಳೆದುಕೊಂಡು ಆಡಬೇಕಾಗಿದೆ. ಪಂದ್ಯಾಟವನ್ನ ತನ್ನ ತಂಡ ತಂಡವನ್ನ ವಿಜಯದತ್ತ ತೆಗೆದುಕೊಂಡು ಹೋಗಲು ಎಲ್ಲ ತನ್ನ ಬುದ್ಧಿಯನ್ನು ಉಪಯೋಗಿಸಿಕೊಂಡು, ಎಲ್ಲ ತನ್ನ ಬಲವನ್ನ ಉಪಯೋಗಿಸಿಕೊಂಡು ಮುನ್ನಡೆಯಬೇಕಾಗಿದೆ. ಯಾವ ರೀತಿಯಲ್ಲಿ ಆಟವನ್ನು ಆಡುತ್ತಾನೆ ಎಂದು ನೋಡ್ ಕಾದು ನೋಡಬೇಕಾಗಿದೆ. ಈ ನಡುವೆ ಎಸೆತಗಾರ ತಪ್ಪನ್ನು ಮಾಡ್ತಾ ಇದ್ದಾನೆ. ಒಂದು ಓಟವನ್ನ ಎದುರಾಳಿ ತಂಡಕ್ಕೆ ಬಿಟ್ಟುಕೊಟ್ಟಿದ್ದಾನೆ ಅಡ್ಡ ನಿಶಾನೆಯ ಮೂಲಕ. ಅದರೊಂದಿಗೆ ಅಂಕಪಟ್ಟಿಯಲ್ಲಿ ಮೂರು ಎಸೆಯಬೇಕಾಗಿದೆ ತನ್ನ ಮೂರನೇ ಎಸೆತ. ಮತ್ತೆ ಅಗಲ ಎಸೆತ ಕಂಡು ಬರ್ತಾ ಇದೆ. ನಾಲ್ಕು ಓಟಗಳು ಸಂಪೂರ್ಣಗೊಳ್ತಾ ಇದೆ. ಎಸೆತಗಾರ ಕೇವಲ ಎರಡು ಎಸೆತವನ್ನು ಮಾತ್ರ ಎಸೆದಿದ್ದಾನೆ. ಹಾಗಾಗಿ ಎಸೆಯಬೇಕಾಗಿದೆ ತನ್ನ ಮೂರನೇ ಎಸೆತ. ನೆಲ ಕಚ್ಚಿದಂತ ಹೊಡೆತ, ರಕ್ಷಣಾತ್ಮಕ ಶೈಲಿಗೆ ಒತ್ತನ್ನು ನೀಡ್ತಾ ಇದ್ದಾರೆ, ಆಕ್ರಮಣಕಾರಿ ಆಟಕ್ಕೆ ಒತ್ತು ನೀಡುತ್ತಾ ಇಲ್ಲ. ಇದು ಈ ಅಲಿ ಎನ್ನುವಂತ ದಂಡುಗಾರನ ಜಾನ್ಮೆಯ ಆಟ ಯಾವ ರೀತಿಯಾಗಿ ತನ್ನ ತಂಡವನ್ನ ಮುನ್ನಡೆಸುತ್ತಾರೆ ಎಂದು ಕಾದು ನೋಡಬೇಕು. ಅದೇ ರೀತಿ ಎಸೆಬೇಕಾಗಿದೆ ಸೆನಾತ್ ಐಕಾನ್ ನಿಂದ jersey number three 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 Ali icon ನ ಕಡೆಗೆ ಬಲಿಷ್ಠವಾದಂತ ದಂಡು, six. Oh my God! Catches mean matches. ಆದರೆ ಇಲ್ಲಿ ನಡೆದದ್ದು ಮಾತ್ರ ದುರಂತ. ಯಾಕೆಂದರೆ ಕೈ ಚೆಲ್ಲಿದ್ದು ಬೇರೆ ಯಾರ ದಂಡುಗಾರನದ್ದು ಕೂಡ ಅಲ್ಲ, ಒಬ್ಬ ಬಲಿಷ್ಠವಾದ ಪ್ರಬಲವಾದ ಆಟಗಾರ, ಈ ಒಂದು ಕ್ರೀಡಾಂಗಣದಲ್ಲಿ ತನ್ನದೇ ಛಾಪನ್ನು ಮೂಡಿಸಿದಂತಹ ದಂಡುಗಾರ, ಆಕ್ರಮಣಕಾರಿ ಹೊಡೆತಗಾರ ಅಲಿಯವರ catch. Jersey number three three three. ಈ ಕ್ಯಾಚ್ ಈ ಒಂದು ಪಂದ್ಯಾಟದಲ್ಲಿ ಎಷ್ಟು ದುಬಾರಿಯಾಗುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಬಾಲ್ ಒಂದು ಎಸೆತ ಬಾಕಿ ಇದೆ. ಅಂಕಪಟ್ಟಿಯಲ್ಲಿ ಹನ್ನೊಂದು. ಕ್ಯಾಚ್ ಬಿಟ್ಟರೆ ಮ್ಯಾಚ್ ಬಿಟ್ಟಂತೆ ಎನ್ನುವಂತ ಗಾದೆ ಎಷ್ಟರ ಮಟ್ಟಿಗೆ ನಿಜವಾಗುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಸನತ್ನವರು ಎಸೆಬೇಕಾಗಿದೆ ತನ್ನ ಕೂಟದ ಕೊನೆಯ ಎಸೆತ. ಅಲಿ ಅವರು ಅದ್ಭುತವಾದಂತ ಈ ಬಾರಿ ಬೇಡದ ರನ್ನಿಗೆ ಹೋ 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 ಹೋ. Twelve on the board after completion of the first over. ಕೂದಲದ ಅಂತರದಲ್ಲಿ ಪಾರಾಗುವುದೆಂದರೆ ಇದೆ. ಅಲಿ ಅವರು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ನಿಧಾನಗತಿಯ ರನ್ ಅಪ್ ತೆಗೆದಿದ್ದರು ಕೂಡ ಇದೀಗ ಪೆವಿಲಿಯನ್ ಕಡೆಗೆ ದಾಪುಗಾಲಿಡಬೇಕಾಗಿತ್ತು. ಪ್ರಥಮ ಓವರಿನಲ್ಲಿ ಭರವಸೆಯ ಆಟ ಕಂಡು ಬರ್ತಾ ಇದೆ ಎನ್ ಕೆ ಬಿ ಗ್ಲಾಡಿಯೇಟರ್ಸ್ ತಂಡದ ಪರವಾಗಿ. ಟ್ವೆಲ್ ಆನ್ the board. ಇನ್ನುಳಿದ ನಾಲ್ಕು ಓವರ್ಗಳಲ್ಲಿ ಬೇಕಾಗಿದೆ ನಲವತ್ತ ಒಂದು. ಅಸಾಧ್ಯವಾದುದು ಯಾವುದು ಅಲ್ಲ. ಮಂಜು ಕವಿದಂತಹ ವಾತಾವರಣದಲ್ಲಿ ನಿನ್ನೆ ಇಡೀ ರಾತ್ರಿ ಇಡೀ ಕಳೆದಿದ್ದರಿಂದ ಚೆಂಡು ಸ್ವಲ್ಪ ಮಟ್ಟಿಗೆ ನಿಧಾನಗತಿಯ ಓಟವನ್ನ ಪಡೆದುಕೊಂಡಿತ್ತು. ಆದರೆ ಇದೀಗ ಗಾಳಿಯ ವೇಗಕ್ಕೂ ಅದೇ ರೀತಿ ಮಂಜು ಕರಗಿದರಿಂದ ಓಹೋ ಲಾಲಿಪಾಪ್ ಅಗಲ ಎಸೆತ. Ali, one of the dangerous batsman.
First ball twelve ಆಯ್ತಲ್ಲ, ಇಪ್ಪ wide wide first ball ಅವರು ಬಾಲ್ ಆಯಿ ವೈಡ್ ಆಯಿ.
Thirteen on the board without loss of wicket. Shafi full toss ಅಲ್ಲ, ಅಗಲ ಎಸೆತ, ಮತ್ತೆ ಎಕ್ಸ್ಟ್ರಾ ಎಸೆತಗಾರ ತಪ್ಪನ್ನು ಮಾಡುತ್ತಾ ಇದ್ದಾನೆ ಜೆರ್ಸಿ ನಂಬರ್ ಲೆವೆನ್ ಶಾಫಿ. ತಪ್ಪನ್ನು ತಿದ್ದಿಕೊಂಡಂತ ಐದರಲ್ಲಿ ಒಂದು ಕಡೆಯಾದರೆ ತಪ್ಪಿನ ಮೇಲೆ ತಪ್ಪು ಎಸೆತಗಾರ ಹದಿಮೂರು. ಇದರೊಂದಿಗೆ ಅಂಕಪಟ್ಟಿಯಲ್ಲಿ ಹದ್ ಹದಿನಾಲ್ಕು. ಚುಕ್ಕಿ ಎಸೆತ ಕಂಡು ಬರ್ತಾ ಇದೆ. ಒಂದು ಎಸೆತದ ಮುಕ್ತಾಯದ ವೇಳೆಗೆ ಅಂಕಪಟ್ಟಿ ಫೋರ್ಟೀನ್. ಎಸೆಯಬೇಕಾಗಿದೆ ತನ್ನ ಕೂಟದ ಎರಡನೇ ಎಸೆತ. ಒಂದೇ ಒಂದು ಬಲಿಷ್ಠ ಹುತ್ತರಿಯ ಕಾಯ ಹುತ್ತರಿಯನ್ನು ಪಡೆಯಲು ಮಾತ್ರ ಕಾತರದಿಂದ ಕಾಯ್ತಾ ಇದೆ.
ಅಗಲ one plus one, sixteen on the board. ಎರಡನೇ ಎಸೆತವನ್ನ ಎರಡು ಮೂರನೇ ಬಾರಿ ಎಸೆಯಬೇಕಾಗಿದೆ ಈ ಎಸೆತಗಾರ. ಪಂದ್ಯಾಟ ರೋಮಾಂಚನಕಾರಿಯಾಗಿ ಸಾಗ್ತಾ ಇದೆ. ಗುರಿ ಕೂಡ ದೂರವಿದೆ. ಗೂಟ ರಕ್ಷಕನಿಗೆ ಒಂದು ವಾರ್ನಿಂಗ್, ಎರಡನೇ ಬಾರಿ ಪುನರಾವರ್ತನೆಯಾದರೆ ನೋ ಬಾಲ್ ನೀಡುವ ಸಾಧ್ಯತೆಗಳಿವೆ. ಎರಡನೇ ಎಸೆತವನ್ನ ಅಲೇ ಅವರು, ಶಾಫಿ ಅವರೇ ಯಾಕೆ ತಪ್ಪನ್ನು ಮಾಡುತ್ತಿದ್ದೀರಿ? ಮತ್ತೆ ಮತ್ತೆ ಹದಿನೇಳು ಕಂಡು ಬರ್ತಾ ಇದೆ. ಇನ್ನು ಕೂಡ ಎರಡನೇ ಎಸೆತ ಪೂರ್ಣಗೊಂಡಿಲ್ಲ. ಶಾಫಿ ಅವರೇ ಎಸೆಯಬೇಕಾಗಿದೆ ತನ್ನ ಎರಡನೇ ಎಸೆತವನ್ನ ನಾಲ್ಕನೇ ಬಾರಿ. ಲಾಲಿಪಾಪ್ ಇದು ಕುಳಾಲು ವಾರಾಹಿ ದೈವಸ್ಥಾನದ ಕಡೆಗೆ. ಅಂಕ ಪಟ್ಟಿಯಲ್ಲಿ ಇಪ್ಪತ್ತ ಮೂರು. ಎರಡು ಓವರ್ಗಳ ಮುಕ್ತಾಯದ ವೇಳೆಗೆ ಎರಡು ಓವರ್ ಇನ್ನು ಕೂಡ ಮುಗಿಯುವುದಿಲ್ಲ, ಆದರೆ ಈಗಾಗಲೇ ಇಪ್ಪತ್ತರ ಗಡಿ ದಾಟಿದೆ. Four balls left, twenty three on the board. ಪಂದ್ಯಾಟವನ್ನ ವಿಜಯದ ದಾರಿ ಸುಗಮಗೊಳಿಸ್ತಾ ಇದ್ದಾನೆ ಐಕಾನ್ ಆಟಗಾರ ಶಾಫಿ ಇನ್ ಪ್ರೆಷರ್. ನಾವು ಥರ್ಡ್ ಡೆಲಿವರಿ, ಥರ್ಡ್ ಡೆಲಿವರಿ ನೆಲಕಚ್ಚಿದಂತ ಅದ್ಭುತವಾದಂತ ಆಟ. ಜಾಣ್ಮೆ, ಬುದ್ಧಿಮತ್ತೆ ಎಲ್ಲವನ್ನ ಉಪಯೋಗಿಸಬೇಕಾಗಿದೆ ಇಲ್ಲಿ ಆಟಗಾರ. ಗುರಿ ದೂರವಿದೆ, ಒತ್ತಡ ಬಹಳಷ್ಟಿದೆ. ಮೂರನೇ ಎಸೆತ ಚುಕ್ಕಿಯಾಗಿದೆ. ನಾಲ್ಕನೇ ಎಸೆತವನ್ನ ಸಮರ್ಥವಾಗಿ ನಿಭಾಯಿಸಬಲ್ಲನೇ ಎಸೆತಗಾರ. ಮತ್ತೆ ಚೆಂಡು ಗಾಳಿಯಲ್ಲಿ ನೇರ ಸೀಮಾರೇಖೆಯಿಂದ ಹೊರಕ್ಕೆ. ಕ್ಯಾಚಸ್ ವಿನ್ ಮ್ಯಾಚಸ್. ಅಲ್ಲಿ ಬಿಟ್ಟದ್ದು ಬೇರೆ ಯಾರದು ಅಲ್ಲ, ಅಲಿಯ ಕ್ಯಾಚ್. ಇದು ದುಬಾರಿಯಾಗಿದೆ. ಇದರ ಪಶ್ಚಾತ್ತಾಪ ಪಡಲೇಬೇಕಾಗಿದ್ದು ಸೌಥರ್ನ್ ವಾರಿಯರ್ಸ್ ತಂಡ. ದಯಮಾಡಿ ನೋಡಿಕೊಳ್ಳಿ. Twenty-nine on the board, without loss of wickets. Still two balls left.
Target
fifty-three target, one of the huge target. twenty-four runs needed in a twenty deliveries. twenty to go, twenty-four to get.
ಇರುವ ಬಾಲ್
ಎರಡು ಎಸೆತ ಇದೀಗ ಲಾಂಗ್ ರನ್ ಅಪ್ ತೆಗೆದುಕೊಂಡು ಶಾಫಿ ಅವರು ಎಸೆತವನ್ನ ನಿಭಾಯಿಸುತ್ತಾರೆ. ಐಕಾನ್ ಆಟಗಾರನಿಗೆ ಯಾವ ರೀತಿಯಲ್ಲಿ ಎಸೆತವನ್ನ ಮತ್ತೆ ಓ ಓ ಓ ಕೊನೆಯ ಎಸೆತ, ಒಂದು ಎಸೆತವನ್ನ ಎಸೆಯಬೇಕಾಗಿದೆ. ಚುಕ್ಕಿಯಾಗಿದೆ ಅಲಿ. ಈ ಒಂದು ಕ್ರೀಡಾಂಗಣದಲ್ಲಿ ತನ್ನದೇ ಛಾಪು, ತನ್ನದೇ ಪೊಲ್ಸು. Last one more to go. ಯೋ ಹೋ ಹೋ ಹೋ, ಇದು ಕ್ಲೀನ್ ಬೌಲ್ಡ್. ಇಲ್ಲಿಗೆ ಪಂದ್ಯಾಟದ ಮೇಲೆ ಹಿಡಿತವನ್ನು ಸಾಧಿಸಿಕೊಳ್ಳುವ ಎಲ್ಲಾ ಪ್ರಯತ್ನಗಳು ಸಫಲವನ್ನ ಕೊಡ್ತಾ ಇದೆ ಇಲ್ಲಿ ಸದರ್ನ್ ವಾರಿಯರ್ಸ್ ತಂಡದ ಕಡೆಗೆ. ಆದಷ್ಟು ಪಂದ್ಯಾಟ ಸದರ್ನ್ ವಾರಿಯರ್ಸ್ ಕಡೆಗೆ ವಾಲ್ತಾ ಇದೆ. ಹದಿನೆಂಟು ಎಸೆತಗಳು ಬಾಕಿ ಇದೆ, ಇಪ್ಪತ್ತ ನಾಲ್ಕು ಬೇಕಾಗಿದೆ. Eighteen to go, twenty four to get. ಇನ್ನು ಕೂಡ ಎಸೆತಗಾರರು ದಂಡುಗಾರರಿದ್ದಾರೆ. ಅಶೋಕ್ ನಂತಹ ಒಬ್ಬ ದಂಡುಗಾರ ಕೂಡ ಇದ್ದಾನೆ. Twenty four to get, eighteen to go. Safwan ಈ ಪಂದ್ಯಾಟದಲ್ಲಿ ಇದೀಗ ಸನತ್ನವರು ಮತ್ತೊಮ್ಮೆ ಎಸೆತವನ್ನ ಚೆಂಡನ್ನ ಕೈಗೆತ್ತಿಕೊಂಡು ದಾಳಿಯನ್ನ ನಿಭಾಯಿಸುವತ್ತ ಧಾವಿಸಿದ್ದಾರೆ. ಎದುರಾಳಿ ಆಟಗಾರನ ಆಗಮನಗೊಂಡಿದೆ. ಆಟಗಾರನ ಹೆಸರು ಸಫ್ವಾನ್ ಎನ್ ಕೆ ಬಿ. ನಿತೇಶ್ ಎನ್ನುವಂತ ಅಪಾಯಕಾರಿ ದಂಡುಗಾರ, ಒಬ್ಬ ಎಡಗೈ ದಂಡುಗಾರ ಇನ್ನೂ ಕೂಡ ಕ್ರೀಸ್ ನಲ್ಲಿ ಕ್ರೀಸ್ ಕಚ್ಚಿ ಅಲ್ಲಿಗೇನು ಕಮ್ಮಿ ಇಲ್ಲ.
Hello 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 yes. ಹತ್ತು ಎಸೆತಗಳ ಮುಂದೆ ಬೇಕಾಗಿದೆ ಇಪ್ಪತ್ತು ಓಟಗಳು. ಹನ್ನೆರಡ required run rate twelve on the board. Third ball, ಮೂರು ಎಸೆತಗಳು, ಮೂರನೇ ಎಸೆತ ಗೌರವರು ಎಸೆಬೇಕಾಗಿದೆ. One of the dangerous batsman Rohit inside off N K B Gladiators ತನ್ನ ತಂಡದ ಮೂರನೇ ಎಸೆತ. ಆಹೋ ಹೋ ಹೋ, ಕ್ಲೀನ್ ಬೌಲ್ಡ್. ಇದು jersey number four five Rohit Sharma back to the pavilion without scoring run. ಇನ್ನು ಉಳಿದದ್ದು ಒಂಬತ್ತು ಎಸೆತ, ಬೇಕಾಗಿದ್ದು ಇಪ್ಪತ್ತು ಓಟ. ಏಕೈಕ ಆಟಗಾರ ಒಬ್ಬ ದಂಡುಗಾರ ಅಶೋಕ್ ಅವರು ನಾನ್ ಸ್ಟ್ರೈಕ್ ವಿಭಾಗದಲ್ಲಿದ್ದಾರೆ. ಬೇರೆ ಆಟಗಾರನ ಆಗಮನ ಬೇಕಾಗಿದೆ. ಒಂಬತ್ತು ಎಸೆತಗಳ ಮುಂದೆ ಬೇಕಾಗಿದೆ ಇಪ್ಪತ್ತು. ಒಂದು ಹಂತದಲ್ಲಿ ಸಂಪೂರ್ಣವಾಗಿ ಎನ್ ಕೆ ಬಿ ಗ್ಲಾಡಿಯೇಟರ್ಸ್ ತಂಡದ ಕಡೆ ವಾಲಿದ್ದಂತಹ ಪಂದ್ಯಾಟ ಇದೀಗ ಎಪ್ಪತ್ತು ಪ್ರತಿಶತ ಸದರ್ನ್ ವಾರಿಯರ್ಸ್ ತಂಡದ ಪರವಾಗಿ ಫಲಿತಾಂಶ ಹೊರಬೀಳುವ ಲಕ್ಷಣಗಳಿವೆ. ಆದರೆ ನಾನ್ ಸ್ಟ್ರೈಕ್ ವಿಭಾಗದಲ್ಲಿ ಒಬ್ಬ ಆಟಗಾರನಿದ್ದಾನೆ ನೇಮ್ಡ್ ಅಶೋಕ್. ಆತ ಗುಡುಗಿದರೆ ಮಾತ್ರ ಏನಾದರೂ ಪವಾಡ ಮಾಡಬಲ್ಲ. ಹೊರತುಪಡಿಸಿ ಸದರ್ನ್ ವಾರಿಯರ್ಸ್ ತಂಡದ ಉತ್ತಮವಾದಂತಹ ಎಸೆತಗಾರಿಕೆ ಈ ಬಾರಿ ಹಾಮೇದ್ ಕೂಡ ಗುಡುಕ್ತಾ ಇದ್ದಾರೆ. ಅದರೊಂದಿಗೆ ಇನ್ನು ಎಂಟು ಎಸೆತಗಳು ಬಾಕಿ ಇದೆ, ಹತ್ತೊಂಬತ್ತು ಓಟಗಳು ಬೇಕಾಗಿದೆ. ಅಂಕಪಟ್ಟಿಯಲ್ಲಿ ಮೂವತ್ತ್ ನಾಲ್ಕು, ಮೂರು ವಿಕೆಟ್ ನಷ್ಟ, ನಾಲ್ಕು ವಿಕೆಟ್, ಎಂಟು ಓಟ ಹತ್ತೊಂಬತ್ತರ ಗುರಿ. ಅಗಲ ಎಂಟು ಹದಿನೆಂಟು, ಸಾಧ್ಯವಾದುದು ಯಾವುದು ಅಲ್ಲ, ಹದಿನೆಂಟು ಬೇಕಾಗಿದೆ, ಎಂಟು ಇದೆ. ಗೌರವ್ನವರು ಸಮಯವನ್ನ ಸಮಯ ಸಂದರ್ಭಾನುಸಾರ ಎಸೆತಗಾರಿಕೆಯನ್ನು ನಿಭಾಯಿಸಬೇಕಾಗಿದೆ.
ಇಪ್ಪದ wide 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 one add hockey add hockey thirty five thirty five.
ಹದಿನೇಳು ಬೇಕಾಗಿದೆ. ಏಳು ಎಸೆತ ಹದಿನೇಳು ಬೇಕಾಗಿದೆ. Seven to go, seventeen to get. Gaurav ಅವರಿಗೆ ಎಸೆಯಬೇಕಾಗಿದೆ ತನ್ನ ಕೂಟದ ಕೊನೆಯ ಎಸೆತ. ಅಪಾಯಕಾರಿ ದಂಡುಗಾರ ಅಶೋಕ್ನವರ ಕಡೆಗೆ. ಈ ಬಾರಿ ಮತ್ತೆ ತಪ್ಪಿನ ಮೇಲೆ ತಪ್ಪು. ಹದಿನಾರು ಎಸೆತಗಳು, ಹದಿನಾರು ಓಟಗಳು ಬೇಕಾಗಿದೆ. ಏಳು ಎಸೆತಗಳ ಮುಂದೆ ಒಂದು ಷಟ್ಕ ಪಂದ್ಯಾಟದ ತಿರುವನ್ನೇ ಬದಲಾಯಿಸಬಲ್ಲದು. ಗೌರವ್ ಅವರು ಎಸೆಯಬೇಕಾಗಿದೆ ತನ್ನ ಕೂಟದ. ಈ ಬಾರಿ ಚುಕ್ಕಿಗೊಳ್ತಾ ಇದೆ. ಅದರೊಂದಿಗೆ ಆರು ಎಸೆತ ಹದಿನಾರು ಬೇಕಾಗಿದೆ. ಕೊನೆಯ ಓವರನ್ನು ಎಸೆಯುವಂತಹ ಎಸೆತಗಾರ ಯಾರು? ಹಮೀದ್ ದಂಡುಗಾರಿಕಾ ವಿಭಾಗದಲ್ಲಿ ಆರು ಎಸೆತಗಳ ಮುಂದೆ ಹದಿನಾರು ಬೇಕಾಗಿದೆ. ಸಮಯ ಗಂಟೆ ಹತ್ತು ಮೂವತ್ತೈದು. ಇನ್ನು ಕೂಡ ಫೈನಲ್ ನಡೆಯಬೇಕಾಗಿದೆ. ಇದಾದ ಬಳಿಕ ಫೈನಲ್. ಕೊನೆಯ ಓವರ್ ಎಸೆಯಲು ಬಹುಶಃ ಆದರ್ಶ್. ಎಸ್, ಹಮೀದ್ ಅವರು ಸ್ಟ್ರೈಕ್ ವಿಭಾಗದಲ್ಲಿ. ಆರು ಎಸೆತಗಳ ಮುಂದೆ ಹದಿನಾರು. ಗುರಿ ದೂರವಿದೆ. ಗುರಿ ಮೊದಲು ಕೂಡ ದೂರವಿತ್ತು. ಐವತ್ತ ಮೂರರ ಬಹಳಷ್ಟು ದೂರದ ಗುರಿ ಇತ್ತು. ಆದರೂ ಕೂಡ ಒಂದು ಹಂತದಲ್ಲಿ ಅಲಿ ಅವರ ಘರ್ಷಣೆಯ ನಡುವೆ ಗುರಿಯು ಸಮೀಪವಾಗಿತ್ತು. ಆದರೆ ಅಲಿ ಮಾಡಿದಂತಹ ತಪ್ಪು ಇದೀಗ ಮತ್ತೆ ಸೋಲಿನ ಕೂಪಕ್ಕೆ ತಳ್ಳುತ್ತಾ ಇದೆ ತಂಡವನ್ನ. ಎಸೆತಗಾರ ಎಸೆಯಬೇಕಾಗಿದೆ. ಛಾಣ್ಮೆಯನ್ನು ಪ್ರಯೋಗಿಸಿ ಎಸೆಯಬೇಕಾಗಿದೆ. ಹಮೀದ್ ಎನ್ನುವಂತಹ ದಂಡುಗಾರ. ಸ್ಟ್ರೈಕ್ ರೊಟೇಟ್, ಛಾಣ್ಮೆಯ ಸ್ಟ್ರೈಕ್ ರೊಟೇಟ್. ಅದ್ಭುತವಾದಂತಹ ಬುದ್ಧಿಮತ್ತೆಯ ಉಪಯೋಗ ಇಲ್ಲಿ ಅಶೋಕ್ನವರಿಂದ. ಅಶೋಕನಿಗೆ ಐದು ಎಸೆತಗಳು ಎಸೆಯಬೇಕಾದಂತಹ ಎದುರಿಸಬೇಕಾದಂತಹ ಅವಶ್ಯಕತೆ. ಹದಿನಾರು ಓಟಗಳನ್ನು ಗಳಿಸಬೇಕು. ಷಟ್ಕ ಸಿಡಿಸಿದಲ್ಲಿ ಪಂದ್ಯಾಟದ ತಿರುವು ಬದಲಾವಣೆಗೊಳ್ಳಬಹುದು. ಐದು ಎಸೆತಗಳಿದೆ, ಹದಿನಾರು. ಆದರೆ ಆದರ್ಶ್ನವರ ಕೆಪಿಎಲ್ ಆವೃತ್ತಿ ಹತ್ತರ ಈ ಒಂದು ಆವೃತ್ತಿಯಲ್ಲಿ ಉತ್ತಮವಾದಂತಹ ಎಸೆತಗಾರಿಕೆಯನ್ನು ನಿಭಾಯಿಸಿದ್ದಾರೆ. ಹಾಗಾಗಿ ಈ ಬಾರಿ ತಮ್ಮ ತಂಡಕ್ಕೆ ಯಾವ ರೀತಿಯ ಕೊಡುಗೆಯನ್ನ ತನ್ನ ಎಸೆತಗಾರಿಕೆಯ ಮೂಲಕ ನೀಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. Jersey number two one Adarsh on bowling side, strike in strike side Ashok. ದ್ವಿತೀಯ non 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 strike name Praneeth. Okay, Praneeth Praneeth ಇದೀಗ ಓಹೋ, oh my God, oh my goodness, jersey number five. ನಾನು ಈಗಾಗಲೇ ಹೇಳಿದ್ದೆ, one of the dangerous batsmans Ashok still.
In a squad, four ball to go, ten to get. ಪಂದ್ಯಾಟ ಮತ್ತೆ ರೋಚಕ ಹಂತಕ್ಕೆ ತಿರುಗ್ತಾ ಇದೆ. ಷಟ್ಕದ ಮೂಲಕ ಅಶೋಕ್ ಅವರ ದಂಡಿನಿಂದ ಸಿಡಿದಂತ ಚೆಂಡು ನೇರವಾಗಿ ವಾರಾಹಿ ದೈವಸ್ಥಾನದ ಕಡೆಗೆ ವಾಲಿತ್ತು. ಇನ್ನುಳಿದ ಹತ್ತು ಎಸೆತಗಳ ಮುಂದೆ ನಾಲ್ಕು ಬೇಕಾಗಿದೆ. ಅಶೋಕಯ್ಯ ತನ್ನ ತಂಡಕ್ಕೆ ಯಾವ ರೀತಿಯ ಮ್ಯಾಜಿಕ್ ಮಾಡುತ್ತಾನೆಂದು ಕಾದು ನೋಡಬೇಕಾಗಿದೆ. Oh, full toss! Oh my God, why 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 ರೋಚಕ ಕುತೂಹಲಕಾರಿ ಪಂದ್ಯಾಟ, ಮೈನ ರೋಮನವಿರೇಳಿಸುವಂತಹ ಪಂದ್ಯಾಟ. ನಾಲ್ಕು ಎಸೆತಗಳಲ್ಲಿ ಒಂಬತ್ತು. ಸ್ಲೋ ಎಸೆತ, ಬಲಶಾಲಿ ಬಲಶಾಲಿಯಾದಂತ ಹೊಡೆತ. ಇದು ಪಂದ್ಯಾಟದ ತಿರುವು. ಸಂಪೂರ್ಣವಾಗಿ ತೊಂಬತ್ತು ಪ್ರತಿಶತ ಪಂದ್ಯಾಟವನ್ನ ತನ್ನ ಕಡೆಗೆ ಮತ್ತೆ N K B Gladiators. Three to go, three to get. Oh my God, this is real cricket match. ಬಲಿಷ್ಠ ತಂಡುಗಾರಿಕ ಇದು. ಈಗ ಈ ಅಶೋಕನ ಸಾಮರ್ಥ್ಯ, ಬಲ ಸಾಮರ್ಥ್ಯ ಏನು ಎಂದು ಗೊತ್ತಾಗಿದೆ. ಬಲು ಅಮೂಲ್ಯವಾದಂತಹ ಸಮಯದಲ್ಲಿ ಕ್ರೀಸಿಗಿಳಿದಂತ ಆಟಗಾರ ಜಾಣ್ಮೆಯ ಮೂಲಕ ಸ್ಟ್ರೈಕ್ ರೊಟೇಟ್ ಮಾಡಿಕೊಂಡು ಕ್ರೀಸ್ ಆಕ್ರಮಿಸಿಕೊಂಡಂತ ಆಟಗಾರ, ಅದೇ ಆಟಗಾರ ಇದೀಗ ನುಂಗಲಾರದ ತುತ್ತಾಗಿದ್ದಾನೆ ಎದುರಾಳಿ ಸದರ್ನ್ ವಾರಿಯರ್ಸ್ ತಂಡಕ್ಕೆ. Jersey number five on fire mode. ನಾವು ಮೂರು ಎಸೆತಗಳ ಮುಂದೆ ಮೂರು ಓಟ ಬೇಕಾಗಿದೆ. ಯಾವ ಫುಲ್ ಟಾಸ್, ಇದರ ಮೂಲಕ ಪಂದ್ಯಾಟ ಬಹಳಷ್ಟು ಓಹೋ ಬಲು ರೋಮಾಂಚನಕಾರಿಯಾದಂತಹ ಪಂದ್ಯಾಟ. ಮೂರು ಎಸೆತಗಳ ಮುಂದೆ ಬೇಕಾಗಿದ್ದೆ ಎರಡು. ಓ ಎರಡು ಎಸೆತ ಒಂದು. ಒಂದು ಹಂತದಲ್ಲಿ ಆದರ್ಶ್ನವರು ತಂಡಕ್ಕೆ ಆಸರೆಯಾಗಿದ್ದರು. ಕಳೆದ ಪಂದ್ಯಾಟದಲ್ಲೂ ಕೂಡ ಗೆಲುವಿನಲ್ಲಿ ಪ್ರಥಮ ಬಹಳಷ್ಟು ತನ್ನ ಕೊಡುಗೆಯನ್ನ ನೀಡಿದರು. ಕ್ಯಾಚಸ್ ಮೀನ್ ಮ್ಯಾಚಸ್, ಕ್ಯಾಚ್ ಮಿಸ್ ಮಾಡಿ ಸಿಕ್ಸರ್ ಗೆಟ್ಟಿದ್ದು ನುಂಗಲಾರದ ತುತ್ತಾಯಿತೆ. ಅದರ ಮೂಲಕ ಎರಡು ಮೂರು ಸಿಕ್ಸರ್ಗಳು ಸಿಡಿದವು. ಅದೇ ರೀತಿ ಒಂದು ಓಟದ ಅವಶ್ಯಕತೆ. ಮುಜು ಬಾಲ್, ರೆಡ್ ಬಾಲ್, ರೆಡ್ ಟೊಂಜ. ಆ ಎರಡು ಎಸೆತಗಳಲ್ಲಿ ಒಂದು ಬೇಕಾಗಿದೆ. ಪಂದ್ಯಾಟ ಸಮಬಲಗೊಂಡಿದೆ. ಈ ಪಂದ್ಯಾಟದ real hero Ashok in strike side. ಓ ಹೋ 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 ರೋಮಾಂಚನಕಾರಿಯಾದಂತಹ ಪಂದ್ಯಾಟ. ಅಶೋಕ್ನವರ ದಂಟುಗಾರಿಕೆ ಗರ್ಜಿಸಿತು. ಇದರೊಂದಿಗೆ ಸದರ್ನ್ ವಾರಿಯರ್ಸ್ ತಂಡದ ಕತೆ ಇಲ್ಲಿಗೆ ಮುಗಿಯುತ್ತಿದೆ. ನಾಂದಿ ಹಾಡಿದೆ ಸದರ್ನ್ ವಾರಿಯರ್ಸ್ ತಂಡದ ವಿಜಯದ ನಾಗಾಲೋಟಕ್ಕೆ. Ashok is the real hero. Please come to mic stand to receive this man of the match presentation. Please come to the mic stand.